ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಎರಡು ಸಾವಿರದ ಇಸವಿಯಲ್ಲಿ ರಿಲೀಸ್ ಆಗಿದ್ದ ಯಜಮಾನ ಸಿನಿಮಾ ಯಾರಿಗೆ ಗೊತ್ತಿಲ್ಲ ಹೇಳಿ? ವಿಷ್ಣುವರ್ಧನ್ ಡಬಲ್ ರೋಲ್ನಲ್ಲಿ ನಟಿಸಿದ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲೇ ಹೊಸದೊಂದು ಮೈಲಿಗಲ್ಲು ಸೃಷ್ಟಿಸಿತ್ತು. ವಿಷ್ಣುವರ್ಧನ್ ಡಬಲ್ ರೋಲ್ನಲ್ಲಿ ನಟಿಸಿದ್ದ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲೇ ಹೊಸದೊಂದು ಮೈಲಿಗಲ್ಲು ಸೃಷ್ಟಿಸಿತ್ತು. ವಿಷ್ಣು ಜೊತೆ ಪ್ರೇಮ, ಶಶಿಕುಮಾರ್, ಅಭಿಜಿತ್, ಅವಿನಾಶ್, ರಮೇಶ್ ಭಟ್, ಟೆನ್ನಿಸ್ ಕೃಷ್ಣ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಇತ್ತು. ಇದೇ ಸಿನಿಮಾದಲ್ಲಿ ಸಣ್ಣ ಪಾತ್ರವೇ ಆದರೂ ತುಂಬಾನೇ ಮೇನ್ ರೋಲ್ ಲೀಡ್ ಮಾಡಿದವರು ನಟಿ ಅರ್ಚನಾ. ವಿಷ್ಣುವರ್ಧನ್ ಅವರ ಲವರ್ ಆಗಿ ಕಾಣಿಸಿಕೊಂಡ್ರು. ಓ ಮೈನಾ ಓ ಮೈನಾ ಅಂತ ಹಾಡಿ ಕುಣಿದಿದ್ರು. ಈ ಸಿನಿಮಾದಲ್ಲಿ ಸಣ್ಣ ಪಾತ್ರವೇ ಆದರೂ ತುಂಬಾನೇ ಗುರುತಿಸಿಕೊಳ್ಳೋ ಪಾತ್ರ ಇದಾಗಿತ್ತು. ನಟಿ ಅರ್ಚನಾ ಓರ್ವ ಪರಿಪೂರ್ಣ ಕಲಾವಿದೆ. ಪಾತ್ರ ಚಿಕ್ಕದು ದೊಡ್ಡದು ಅಂತ ನೋಡೋ ನಟಿಯಲ್ಲ, ಪಾತ್ರಕ್ಕೆ ಎಷ್ಟು ಮಹತ್ವವಿದೆ ಅಂತ ಆಯ್ಕೆ ಮಾಡ್ಕೊಳ್ತಾ ಇದ್ದ ನಟಿ ಇವರು. ನಿಜಕ್ಕೂ ಇವರ ಬಗ್ಗೆ ಇವತ್ತು ಮಾತನಾಡುವುದಕ್ಕೆ ಹೆಮ್ಮೆ ಆಗ್ತಾ ಇದೆ. ಈಗೀಗ ನಮ್ಮ ಸಿನಿಮಾ ರಂಗ ಹೇಗಾಗಿದೆ ಅಂದ್ರೆ, ಅವಕಾಶ ಕೊಡ್ತೀವಿ ಅಂದ್ರೆ ಬಟ್ಟೆ ಬಿಚ್ಚೋಕು ರೆಡಿ ಅನ್ನೋ ಮಾತು ಇದೆ. ಕೋಟಿ ಕೋಟಿ ಸಂಭಾವನೆ ಸಿಗುತ್ತೆ ಅಂದ್ರೆ ಬಿಕಿನಿ ಹಾಕೊಂಡು ಮೈ ಬಳುಕಿಸೋ ಅದೆಷ್ಟೋ ಮಂದಿ ಇದ್ದಾರೆ. ಆದ್ರೆ ಈ ನಟಿ ಅರ್ಚನಾ ಇವರೆಲ್ಲರಿಗಿಂತ ತುಂಬಾನೇ ವಿಭಿನ್ನ. ತುಂಡುಡುಗೆ ಹಾಕಿ ಅಂತ ಹೇಳಿದ ಒಂದೇ ಒಂದು ಕಾರಣಕ್ಕೆ ಸಿನಿಮಾ ರಂಗದಿಂದಲೇ ದೂರ ಆದ ನಟಿ ಇವರು. ನನ್ನಲ್ಲಿರೋ ಕಲೆಗೆ ತಕ್ಕ ಪಾತ್ರ ಸಿಕ್ಕರೆ ಮಾತ್ರ ಅಭಿನಯಿಸ್ತೀನಿ, ಇಲ್ಲದಿದ್ರೆ ಈ ಸಿನಿಮಾ ರಂಗವೇ ಬೇಡ ಅಂತ ಸವಾಲ್ ಹಾಕಿ ಗೆದ್ದ ದಿಟ್ಟ ಹೆಣ್ಣುಮಗಳು ಇವರು. ನಟಿ ಅರ್ಚನಾ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಾವಿರದ ಒಂಬೈನೂರ ತೊಂಬತ್ತರ ಟೈಮ್ನಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ನಟಿ ಅರ್ಚನಾ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ಟೈಮ್ ಅದು. ಬಹುತೇಕ ದೊಡ್ಡ ದೊಡ್ಡ ನಟರ ಜೊತೆಗೆ ನಟಿಸಿ ಸೈ ಅನ್ಸ್ಕೊಂಡ ನಟಿಮಣಿ ಇವರು. ನಟಿ ಅರ್ಚನಾ ಮೂಲತಃ ಕನ್ನಡದವರಲ್ಲ, ಮರಾಠಿ ಜನಾಂಗದವರು. ಆದರೆ ಹುಟ್ಟಿ ಬೆಳೆದಿದ್ದೆಲ್ಲ ಕರ್ನಾಟಕದಲ್ಲೇ. ಹೀಗಾಗಿ ಕನ್ನಡಿಗರ ಮನದಲ್ಲಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಗೆ ಬಂದ ಸಿ ಬಿ ಐ ಸತ್ಯ ಸಿನಿಮಾವೇ ಕೊನೆ. ಆಮೇಲೆ ಯಾವೊಂದು ಸಿನಿಮಾದಲ್ಲೂ ಕಾಣಿಸಿಕೊಳ್ಳಲಿಲ್ಲ. ಇದ್ದಕ್ಕಿದ್ದಂತೆ ನಟಿ ಅರ್ಚನಾ ಕಣ್ಮರೆಯಾಗಿದ್ದು ಹಲವರಿಗೆ ಯಕ್ಷ ಪ್ರಶ್ನೆಯಾಗಿ ಉಳಿದಿತ್ತು. ಸಿನಿಮಾದಲ್ಲಿ ಒಳ್ಳೊಳ್ಳೆ ಅವಕಾಶ ಇದ್ವು, ಅಭಿನಯದಲ್ಲೂ ಎರಡು ಮಾತಿಲ್ಲ. ಹಾಗಿದ್ರೂ ನಟಿ ಅರ್ಚನಾ ಎಲ್ಲಿ ಹೋದ್ರೂ ಪರಭಾಷೆಯಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ತಿಲ್ಲ, ಕನ್ನಡದಲ್ಲೂ ಸಿನಿಮಾ ಮಾಡ್ತಿಲ್ಲ. ಏನಾಯ್ತು ಇವರಿಗೆ ಅಂತ ಮಾತಾಡ್ಕೊಂಡವರೇ ಹೆಚ್ಚು. ಆದರೆ ಈ ಎಲ್ಲ ಪ್ರಶ್ನೆಗೆ ಸಿಗದ ಉತ್ತರ ಹಲವು ವರ್ಷಗಳ ಬಳಿಕ ಜನರಿಗೆ ಗೊತ್ತಾಗಿತ್ತು. ಅದು ಬೇರೇನೂ ಅಲ್ಲ, ತುಂಡುಡುಗೆ ತೊಟ್ಟು ಮೈ ಬಳುಕಿಸ್ಬೇಕು ಅನ್ನೋದು.
ಆತ್ಮೀಯರೇ, ನಟಿ ಅರ್ಚನಾ ಸಿನಿಮಾ ರಂಗದಿಂದ ದೂರ ಆಗಿದ್ದ ಅಸಲಿ ಕಾರಣ ಏನು ಅನ್ನೋದನ್ನ ಹೇಳೋದಿಕ್ಕೂ ಮೊದಲು ಇವರು ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಹೇಗೆ ಅನ್ನೋದನ್ನ ಒಮ್ಮೆ ಕ್ವಿಕ್ ಆಗಿ ಹೇಳಿಬಿಡ್ತೀವಿ. ನಟಿ ಅರ್ಚನಾ ಎಂಟನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾಗಲೇ ಅರ್ಚನಾಗೆ ದೊಡ್ಡ ಅವಕಾಶದ ಬಾಗಿಲು ತೆರೆದುಕೊಂಡಿದ್ದು. ಅದು ಸಾವಿರದ ಒಂಬೈನೂರ ತೊಂಬತ್ತಾರರ ಟೈಮ್. ಆಗ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ತುಂಬ ಪೀಕ್ನಲ್ಲಿದ್ದ ಟೈಮ್. ಮೇಲಿಂದ ಮೇಲೆ ಬಿಗ್ ಹಿಟ್ ಕೊಟ್ಟಿದ್ರು ಶಿವಣ್ಣ. ಈ ವೇಳೆ ಶಿವರಾಜ್ ಕುಮಾರ್ ಅವರ ಆದಿತ್ಯ ಸಿನಿಮಾಗೆ ನಾಯಕಿಯ ಹುಡುಕಾಟ ನಡೀತಾ ಇತ್ತು. ಆಗಲೇ ನಿರ್ದೇಶಕರ ಕಣ್ಣಿಗೆ ಬಿದ್ದಿದ್ದು ನಟಿ ಅರ್ಚನಾ. ಅರ್ಚನಾಗೆ ಆಗ ಕೇವಲ ಹದಿನಾಲ್ಕು ವರ್ಷ ಅಷ್ಟೇ. ಶಿವರಾಜ್ ಕುಮಾರ್ ಜೊತೆ ಆದಿತ್ಯ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ್ರು. ಆದರೆ ಈ ಸಿನಿಮಾ ಹೇಳ್ಕೊಳ್ಳೋ ಮಟ್ಟಿಗೆ ಅಷ್ಟೊಂದು ದೊಡ್ಡ ಹಿಟ್ ಆಗಿಲ್ಲ. ಆದರೂ ಅರ್ಚನಾಗೆ ಈ ಸಿನಿಮಾ ಹೆಸರು ತಂದುಕೊಡ್ತು. ಆತ್ಮಿಗೆರೆ, ಯಾವಾಗ ಆದಿತ್ಯ ಸಿನಿಮಾ ಬಂದ್ ಹೋಯ್ತು, ಇಲ್ಲಿಂದಲೇ ನಟಿ ಅರ್ಚನಾಗೆ ಸಿನಿಮಾ ರಂಗದ ಬದುಕು ಕಲರ್ಫುಲ್ ಆಗಿ ಕಾಣೋದಕ್ಕೆ ಶುರುವಾಯಿತು. ಮೇಲಿಂದ ಮೇಲೆ ಅವಕಾಶ ಹುಡ್ಕೊಂಡು ಬರೋದಕ್ಕೆ ಶುರುವಾದವು. ಕುಮಾರ್ ಗೋವಿಂದ್ ಜೊತೆ ಈ ಹೃದಯ ನಿನಗಾಗಿ ಸಿನಿಮಾ ಮಾಡ್ತಾರೆ. ಇದು ಬಿಗ್ ಹಿಟ್ ಆಗುತ್ತೆ. ಈ ಸಿನಿಮಾದ ಒಂದೊಂದು ಸಾಂಗ್ ಮೈಲಿಗಲ್ಲು ಸೃಷ್ಟಿಸಿದ್ವು. ಇದಾದ ಬಳಿಕ ಅಂಬರೀಷ್ ಜೊತೆ ಮೇಘ ಬಂತು ಮೇಘ ಸಿನಿಮಾದಲ್ಲಿ ನಟಿಸಿದ್ರು. ಹೀಗೆ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ಹೊತ್ತಲ್ಲಿ ಬಾಲಿವುಡ್ನಿಂದಲೂ ಚಾನ್ಸ್ ಹುಡ್ಕೊಂಡು ಬಂದಿರುತ್ತೆ. ಆತ್ಮೀಯರೇ, ಹಿಂದಿ, ತೆಲುಗು, ತಮಿಳಲ್ಲಿ ಎಷ್ಟೇ ಬ್ಯುಸಿ ಇದ್ರು ಕನ್ನಡವನ್ನ ಮರೆತಿಲ್ಲ. ಕನ್ನಡದಲ್ಲಿ ಎ ಸಿನಿಮಾ, ಮಾರಿಕಣ್ಣು ಹೋರಿ ಮ್ಯಾಗೆ, ನೀಲಾಂಬರಿ, ತಮಾಷೆಗಾಗಿ, ಯಜಮಾನ, ಸಿಬಿಐ ಸತ್ಯ ಸಿನಿಮಾದಲ್ಲಿ ನಟಿಸಿದ್ರು. ಕನ್ನಡದಲ್ಲಿ ಸಿನಿಮಾ ಜರ್ನಿ ಶುರು ಮಾಡಿದ್ದ ನಟಿ ಅರ್ಚನಾ ಕನ್ನಡದಲ್ಲಿ ನಟಿಸಿದ್ದು ಕೇವಲ ಹತ್ತರಿಂದ ಹದಿನೈದು ಸಿನಿಮಾ ಮಾತ್ರ. ಕೊನೆಗೆ ಅಭಿಜಿತ್ ಅವರ ಜೊತೆ ಎರಡು ಸಾವಿರದ ಹದಿನಾರರಲ್ಲಿ ಸಿಬಿಐ ಸತ್ಯ ಸಿನಿಮಾದಲ್ಲಿ ಕೊನೆಯದಾಗಿ ತೆರೆ ಮೇಲೆ ಕಾಣಿಸ್ಕೊಳ್ತಾರೆ. ಆಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸಿನಿಮಾ ರಂಗದಲ್ಲೂ ಇಲ್ಲ, ಕಿರುತೆರೆಗೂ ಕಾಲಿಡಲಿಲ್ಲ. ಈ ಬಣ್ಣದ ಬದುಕೆ ಸಾಕು ಅಂತ ದೂರ ಉಳಿದು ಬಿಟ್ರು. ಇವರ ಈ ನಿರ್ಧಾರದ ಹಿಂದಿನ ಅಸಲಿ ಕಾರಣವೇನು ಅಂತ ಹುಡ್ಕೊಂಡು ಹೊರಟಾಗ ಸಿಕ್ಕಿದ್ದೆ ಶಾಕಿಂಗ್ ನ್ಯೂಸ್. ಆತ್ಮಿಕರೆ, ನಟಿ ಅರ್ಚನಾ ಕನ್ನಡದಲ್ಲಿ ನಟಿಸಿದ್ದು ಬೆರಳೆಣಿಕೆಯ ಸಿನಿಮಾಗಳೇ ಆದ್ರೂ ದೊಡ್ಡ ದೊಡ್ಡ ನಟರ ಜೊತೆ ನಟಿಸಿದ್ರು. ವಿಷ್ಣುವರ್ಧನ್, ಅಂಬರೀಷ್, ಶಿವರಾಜ್ ಕುಮಾರ್ ಅಂತವರ ಜೊತೆಗೆ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ರು. ಇವರು ಮಾಡಿದ ಯಾವೊಂದು ಸಿನಿಮಾದಲ್ಲೂ ಅರೆಬರೆ ಬಟ್ಟೆ ತೊಟ್ಟಿರಲಿಲ್ಲ. ಹೆಚ್ಚಾಗಿ ಕಾಣಿಸ್ಕೊಂಡಿದ್ದು ಸೀರೆಯಲ್ಲೇ. ಎಲ್ಲೂ ಮೈ ತೋರಿಸಿಕೊಂಡು ಮಾಡುವಂತ ಪಾತ್ರ ಮಾಡಿರ್ಲಿಲ್ಲ. ಸದಾ ದೇಹ ಮುಚ್ಚುವಂತೆ ಬಟ್ಟೆಯಲ್ಲೇ ಕಾಣಿಸ್ಕೊಳ್ತಾ ಇದ್ರು ನಟಿ ಅರ್ಚನಾ. ಆತ್ಮೀಯರೇ, ನಟಿ ಅರ್ಚನಾ ಅವರ ಡ್ರೆಸ್ಸಿಂಗ್ ಸೆನ್ಸ್ಗೆ ಅದೆಷ್ಟೋ ಮಂದಿ ಫಿದಾ ಆಗಿದ್ದಾರೆ. ನಿಜಕ್ಕೂ ಇವರು ಗ್ರೇಟ್ ಬಿಡಿ ಅಂತ ಹೇಳಿದವರು ಇದ್ದಾರೆ. ಆದರೆ ಸಿನಿಮಾ ರಂಗಕ್ಕೆ ಇಷ್ಟೊಂದು ಮಡಿವಂತಿಕೆ ಇದ್ದವರು ಬೇಡ ಆಗಿತ್ತು. ಯಾಕಂದ್ರೆ ತುಂಡುಡುಗೆ ತೊಟ್ಟು ತೆರೆ ಮೇಲೆ ಮೈ ಬಳುಕಿಸೋರಿಗೆ ಡಿಮ್ಯಾಂಡ್. ಇದು ಈಗಿನ ಕಥೆಯಲ್ಲ. ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದಲೂ ಬಿಕಿನಿ ಹಾಕೋ ಪದ್ಧತಿ ಇದೆ. ಇದೇ ಕಾರಣಕ್ಕೆ ಅಂದಿನ ಕಾಲದಲ್ಲಿ ಕ್ಯಾಬ್ರೆ ಡ್ಯಾನ್ಸರ್ಗಳಿಗೆ ಅಷ್ಟೊಂದು ಡಿಮ್ಯಾಂಡ್ ಇದ್ದದ್ದು. ಈಗೀಗಂತೂ ತುಂಡುಡುಗೆ ತೊಟ್ಟಿಲ್ಲ ಅಂದ್ರೆ ಅವರು ಹೀರೋಯಿನೇ ಅಲ್ಲ ಅನ್ನೋರು ಇದ್ದಾರೆ. ಯಾಕಂದ್ರೆ ಬಟ್ಟೆ ಕಡಿಮೆ ಇದ್ದಷ್ಟು ಡಿಮ್ಯಾಂಡ್ ಜಾಸ್ತಿ. ಆಗೆಲ್ಲ ನಟಿಯರ ಬಟ್ಟೆಗಳು ಹೇಗಿರ್ತಾ ಇದ್ವು ಅಂದ್ರೆ ಸೀರೆ ಉಟ್ಟವರು ಸಹ ತುಂಬಾನೇ ತೆಳುವು ಸೀರೆಗಳು, ಅದರಲ್ಲೂ ಮಳೆ ನೀರಲ್ಲಿ ನೆನೆಯೋ ಸೀನ್ಗಳೇ ಹೆಚ್ಚು. ಇದೇ ಕಾರಣಕ್ಕೆ ನಟಿ ಅರ್ಚನಾ ಸಿನಿಮಾ ರಂಗ ತೊರೆದಿದ್ದು. ಆತ್ಮೀಯರೇ, ನಿರ್ದೇಶಕರು ಸಿನಿಮಾಗಳಲ್ಲಿ ಅವಕಾಶ ಕೊಡ್ತಾ ಇಲ್ಲ ಅಂದ ಮಾತ್ರಕ್ಕೆ ನಟಿ ಅರ್ಚನಾ ಯಾವ ವಿಷಯದಲ್ಲಿ ಬೇಕಾದರೂ ರಾಜಿ ಆಗ್ತಾ ಇದ್ರು, ಆದರೆ ಅವರ ಬಟ್ಟೆ ವಿಷಯದಲ್ಲಿ ಯಾವತ್ತೂ ರಾಜಿ ಆಗ್ತಾ ಇರಲಿಲ್ಲ. ಸಿನಿಮಾ ಕಾಸ್ಟ್ಯೂಮರ್ ಬಂದು ಹೇಳಿದ್ರು ಮೈ ಕಾಣೋ ಬಟ್ಟೆ ಹಾಕ್ತಾ ಇರ್ಲಿಲ್ವಂತೆ. ನನಗೆ ಗ್ಲಾಮರಸ್ ಆಗಿ ಕಾಣಬೇಕು ಅನ್ನೋ ಹುಚ್ಚಿಲ್ಲ, ನನ್ನ ಅಭಿನಯ ನೋಡೋರಿಗೆ ಅಸಹ್ಯ ಅನ್ಸ್ಬಾರ್ದು ಅಂತ ಪಟ್ಟು ಹಿಡಿತಾ ಇದ್ದಿದ್ದು. ಇದು ನಿರ್ದೇಶಕರಿಗೆ ದೊಡ್ಡ ತಲೆನೋವಾಗಿತ್ತು. ಏನೇ ಹೇಳಿದ್ರೂ ನಟಿ ಅರ್ಚನಾ ಮಾತ್ರ ಕೇಳ್ತಿರ್ಲಿಲ್ಲ. ಯಾವಾಗ ನಟಿ ಅರ್ಚನಾ ಬಟ್ಟೆ ವಿಷಯದಲ್ಲಿ ರಾಜಿ ಆಗೋದೇ ಇಲ್ಲ ಅಂತ ಕೂತ್ರೋ ಕೊನೆಗೆ ಅವಕಾಶಗಳೇ ಕಡಿಮೆ ಆಗೋದಕ್ಕೆ ಶುರುವಾಯಿತು. ಆತ್ಮೀಯರೇ, ನಿರ್ದೇಶಕರು ಸಿನಿಮಾಗಳಲ್ಲಿ ಅವಕಾಶ ಕೊಡ್ತಾ ಇಲ್ಲ ಎಂದ ಮಾತ್ರಕ್ಕೆ ನಟಿ ಅರ್ಚನಾ ಎದೆಗುಂದಲಿಲ್ಲ. ಮೈ ತೋರಿಸಿಕೊಂಡು ಸಿನಿಮಾ ಮಾಡೋದಾದ್ರೆ ನನಗೆ ಸಿನಿಮಾ ಇಂಡಸ್ಟ್ರಿಯೇ ಬೇಡ ಅಂತ ನಿರ್ಧಾರಕ್ಕೆ ಬರ್ತಾರೆ. ಕೊನೆಗೆ ಸಿನಿಮಾ ರಂಗದಿಂದ ದೂರ ಆದ್ಮೇಲೆ ಸಾಂಸಾರಿಕ ಜೀವನಕ್ಕೆ ಕಾಲಿಡ್ತಾರೆ. ನಟಿ ಅರ್ಚನಾ ಸಹ ಮೂಲತಃ ಮರಾಠಿಯವರಾಗಿದ್ರಿಂದ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿ ರೇಖೆಯಲ್ಲಿರೋ ಒಂದು ಹಳ್ಳಿ ಹುಡುಗನನ್ನ ಮದುವೆ ಆಗ್ತಾರೆ. ಗಂಡನ ಉದ್ಯಮ ನೋಡ್ಕೊಳ್ತಿರೋ ನಟಿ ಅರ್ಚನಾ ಪತಿಯ ವ್ಯವಹಾರಕ್ಕೆ ಸಾಥ್ ನೀಡ್ತಿದ್ದಾರೆ. ನಿಜಕ್ಕೂ ನಟಿ ಅರ್ಚನಾ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಅವಕಾಶಕ್ಕಾಗಿ ಏನೆಲ್ಲ ಮಾಡೋರಿದ್ದಾರೆ. ಟಾಪ್ ಹೀರೋಯಿನ್ಗಳೇ ಅವಕಾಶ ಕಡಿಮೆ ಆದ್ರೆ ಬಿಕಿನಿಯಲ್ಲಿ ಕಾಣಿಸ್ಕೊಳ್ತಾರೆ, ಕ್ಯಾಬ್ರೆ ಡ್ಯಾನ್ಸ್ ಮಾಡೋದಿಕ್ಕೂ ಸೈ ಅಂತಾರೆ. ಆದ್ರೆ ನಟಿ ಅರ್ಚನಾ ನಿಜಕ್ಕೂ ಗ್ರೇಟ್. ನನಗೆ ಸಿನಿಮಾ ಹಾಗೂ ದುಡ್ಡು ಮುಖ್ಯ ಅಲ್ಲ, ಹೆಣ್ತನ ಮುಖ್ಯ ಅಂತ ಸಿನಿಮಾ ರಂಗವನ್ನೇ ತೊರೆದ್ರಲ್ಲ. ಇವರ ಮುಂದೆ ಈಗಿನ ನಟಿಯರು ಡಮ್ಮಿನೇ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.